TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ರು. ಅಂದರೆ ಯಾವ ಪ್ರಶ್ನೆಗಳು ಅಂದರೆ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ 2024ರ ಒಂದು KARTET ಪರೀಕ್ಷೆಯ ಅಂತಿಮ ಫಲಿತಾಂಶ ಬಿಡುಗಡೆ ಆಗಿರುವಂಥದ್ದು. ಆ ಫಲಿತಾಂಶ ಹೇಗೆ ಅಲ್ಲಿ ಪ್ರಿಪೇರ್ ಮಾಡಿ ಅವರು ರಿಸಲ್ಟನ್ನು ಡಿಸ್ಕ್ಲೋಸ್ ಮಾಡಿರ್ತಾರೆ, ಅಂತಿಮ ಕೀ ಉತ್ತರವನ್ನು ಅದರ ಬಗ್ಗೆ ಇಟ್ಕೊಂಡು ನಿಮಗೆ ಆ ಮೇಯ್ನ್ ರಿಸಲ್ಟ್ ಅಂತ ಏನಿರುತ್ತೆ ಅದನ್ನು ಬಿಡುಗಡೆ ಮಾಡಿದ್ದಾರೆ ಈಗ. ಸೊ ಈಗ ಏನಾಗಿದೆ, ತುಂಬ ಜನ ಬಾರ್ಡ್ರಲ್ಲಿ ಬಂದು ಯಾರೆಲ್ಲ ಫೇಲ್ ಆಗಿದ್ದಾರೋ, ಅಂದರೆ ತುಂಬ ಹತ್ತತ್ರ 1 or 2 ಮಾರ್ಕ್ಸಲ್ಲಿ ಯಾರು ತಮ್ಮ ಎಲಿಜಿಬಿಲಿಟಿಯಿಂದ ದೂರವಾಗಿದ್ದಾರೋ ಆ ಅಭ್ಯರ್ಥಿಗಳು ಸಾಕಷ್ಟು ಒಂದಷ್ಟು ಟೆಲಿಗ್ರಾಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರು. ಅಂದರೆ ಏನು ಕ್ವಶನ್ ಆಗಿತ್ತು ಅವರದು, ಸರ್ ಈಗ TET ಫಲಿತಾಂಶ ಬಂದ ನಂತರವೂ ಕೂಡ ಏನಾದರೂ ಇಲಾಖೆಯಿಂದ 1 or 2 marks grace marks ಸಿಗ್ತಕ್ಕಂಥ ಚಾನ್ಸಸ್ ಇದೆಯಾ, ಹೀಗೆಲ್ಲ ಹಲವಾರು ಪ್ರಶ್ನೆಯನ್ನು ಹಾಕಿದರು. ಯಾಕೆಂದರೆ ಅವರು ನಮಗೆ ಪೇನ್ ಅರ್ಥ ಆಗಿಬಿಡುತ್ತೆ. ತುಂಬ ಬಾರ್ಡ್ರಲ್ಲಿ ಪಾಪ ಫೇಲ್ಯೂರ್ ಆದಂಥ ಅಭ್ಯರ್ಥಿಗಳು ಅಟ್ಲೀಸ್ಟ್ 1 or 2 marks ಬಂದಿದ್ದರೆ ನಾವು ಎಲಿಜಿಬಲ್ ಆಗ್ತಾಯಿದ್ವಿ, ಮತ್ತೊಂದು ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು ಅಂತಕ್ಕಂಥದ್ದು ಪಾಪ ಅವ್ರ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಆ ರೀತಿಯ ಒಂದಷ್ಟು ಪ್ರಶ್ನೆಯನ್ನು ಅವರು ನಮಗೆ ಟೆಲಿಗ್ರಾಮಲ್ಲಿ ಕೇಳಿ ಮಾಡಿದ್ರು. ತೊಂದರೆ ಇಲ್ಲ. ಸೊ ನಮಗೆ ಗೊತ್ತಿರತಕ್ಕಂಥ ಮಾಹಿತಿಯನ್ನು ಕೊಡೋ ಪ್ರಯತ್ನಗಳಂತೂ ಅದು ಯಾವಾಗಲೂ ಇದ್ದೇ ಇರುತ್ತೆ. ನೋಡಿ, ಅಂತಿಮ ಕೀ ಉತ್ತರಗಳನ್ನು ಆಧಾರವಾಗಿ ಇಟ್ಟುಕೊಂಡು TET ಪರೀಕ್ಷೆಯ ಫಲಿತಾಂಶವನ್ನು ಬಿಡುಗಡೆ ಮಾಡಿದಾಗ so that will be a final, ಅದೇ ಅಂತಿಮವಾಗಿರುತ್ತೆ. ಅದರಿಂದ ಆಚೆಗೂ ಏನಾದರೂ ಇಲಾಖೆಯಿಂದ ಅಂದರೆ ರಿಸಲ್ಟ್ ಬಿಟ್ಟ ನಂತರವೂ ಕೂಡ ಇಲಾಖೆಯಿಂದ ಗ್ರೇಸ್ ಮಾರ್ಕ್ಸ್ ಸಿಗಬೇಕು ಅಂದರೆ ಯಾವುದೋ ಮೇ ಬಿ ಒಂದು ವರ್ಷದಲ್ಲೇನೋ I think ಆ ರೀತಿ ಮಾಡಿದರು. I think ಒಂದು 2 years back 3 years back ಒಂದು ಸಲ ತಿದ್ದುಪಡಿ ಪ್ರಕಟಣೆ ಅಂತ ಒಂದು ಕಾಪಿಯನ್ನು ಬಿಡುಗಡೆ ಮಾಡಿ ಅಲ್ಲಿ ಡಿಸ್ಕ್ಲೋಸ್ ಮಾಡಿದರು. ಅಂದರೆ ಅದು ಎಲ್ಲ ಟರ್ಮಲ್ಲೂ ಅದು ಸಾಧ್ಯತೆಗಳಿದೆ ಅಂತ ಹೇಳಲಿಕ್ಕಾಗಲ್ಲ. ಅಂದರೆ ರಿಸಲ್ಟ್ ಬಂದ ನಂತರವೂ ಕೂಡ ಇಲಾಖೆಯವರಿಗೆ ಯಾವುದೋ ಒಂದು ಪ್ರಶ್ನೆಗೆ ನಾವೇ ಏನು ಮಾಡಿದ್ವಿ, ಅಲ್ಲಿ ತಪ್ಪಾಗಿ ಉತ್ತರವನ್ನು ಕೊಟ್ಟಿದ್ದೀವಿ. ಸೊ ಆ ಒಂದು ಪ್ರಶ್ನೆಗೆ ನಾವು ಗ್ರೇಸ್ ಅಂಕಗಳನ್ನು ಕೊಟ್ಟಿಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡಿದ ನಂತರವೂ ಅಂತಕ್ಕಂಥ ಒಂದು ವಿಚಾರ ಅವ್ರಿಗೆ ಗೊತ್ತಾದ ನಂತರದಲ್ಲಿ ಈವನ್ TET result disclose ಆಗಿದ್ರು ಕೂಡ, ಫಲಿತಾಂಶ ಬಂದರೂ ಕೂಡ ತಿದ್ದುಪಡಿ ಪ್ರಕಟಣೆ ಅಂತ ಇಲಾಖೆಯಿಂದ CSSಲಿಂದ ಒಂದು ಕಾಪಿ ಬಿಡುಗಡೆಯಾಗಿ ಅಲ್ಲಿ ನಿಮಗೆ ಡೀಟೇಲ್ಸನ್ನು ಮೆನ್ಷನ್ ಮಾಡ್ತಾರೆ. ಸೊ ಇಂಥ ಪ್ರಶ್ನೆಗೆ ಫಲಿತಾಂಶ ಬಂದ ನಂತರವೂ ಕೂಡ ಅಂದರೆ ನಾವೇ ನಮ್ಮ ಕಡೆಯಿಂದ ತಪ್ಪಾಗಿತ್ತು, ಹಾಗಾಗಿ ಈ ಒಂದು ಪ್ರಶ್ನೆಗೆ ನಾವು ಗ್ರೇಸ್ ಅಂಕವನ್ನು ನೀಡಿದ್ದೀವಿ, ಅದಿಲ್ಲ ಅಂದರೆ ಒಂದು ಪ್ರಶ್ನೆಯನ್ನು ಅಗೇನ್ ನಾವು ಡಿಲೀಟ್ ಮಾಡಿದ್ದೀವಿ ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ ಅವ್ರು ಪ್ರೊವೈಡ್ ಮಾಡ್ತಾರೆ. ಆಯಿತಾ? ಅವಾಗ ಏನಾಗುತ್ತೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಗರಿಷ್ಠ ಅಂಕಗಳಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಡಿಲೀಟ್ ಆಯಿತು ಅಂದರೆ ಏನಾಗುತ್ತೆ, ಅಟ್ the same time ನಿಮ್ಮ ಎಲಿಜಿಬಿಲಿಟಿ ಮಾರ್ಕ್ಸ್ ಕೂಡ ಕಡಿಮೆ ಮಾಡಬೇಕೀಗ. ಈಗ OBC ಅವರಿಗೆ ಗರಿಷ್ಠ ಅಂಕ 150ಕ್ಕೆ 90 ಮಾರ್ಕ್ಸ್ ಬರಬೇಕು ಅಂತ ಇರುತ್ತೆ. ಅದು 149 ಆದಾಗ ಏನಾಗುತ್ತೆ, 89 ಆಗುತ್ತೆ. ಸೊ 148 ಆದಾಗ ಏನಾಗುತ್ತೆ, 88 ಆಗುತ್ತೆ. ಅಂದರೆ ಪ್ರಶ್ನೆಗಳ ಸಂಖ್ಯೆ ಎಷ್ಟು ಡಿಲೀಟ್ ಆಗಿತ್ತೋ ಸೊ ಎಲಿಜಿಬಿಲಿಟಿ ಅಂಕಗಳ ಪ್ರಮಾಣವೂ ಕೂಡ ಅದು ಕಡಿಮೆ ಆಗುತ್ತೆ. ಅಂದರೆ ಈಗ 90 ಇದ್ದಿದ್ದು 89 ಆಗುತ್ತೆ ಒಂದು ಕ್ವಶನ್ ಡಿಲೀಟ್ ಆದರೆ ಎಲಿಜಿಬಲ್ ಮಾರ್ಕ್ಸು. 2 ಕ್ವಶನ್ ಡಿಲೀಟ್ ಆದಾಗ ಓವರಾಲ್ ಮಾರ್ಕ್ಸು 148 ಆಗುತ್ತೆ. ಎಲಿಜಿಬಲ್ ಮಾರ್ಕ್ಸ್ ಬಂದವಾಗ ಎಷ್ಟಾಗುತ್ತೆ ನಿಮಗೆ, 88 ಆಗುತ್ತೆ. ಅದೇ ರೀತಿಯಲ್ಲಿ ಎಲ್ಲ ವರ್ಗದ ಕ್ಯಾಟಗರೀಸ್ಗೂ ಅದು ಅನ್ವಯ ಆಗುತ್ತೆ. ಸೊ ಎಷ್ಟೆಷ್ಟು ಕ್ವಶನ್ ಡಿಲೀಟ್ ಆಗುತ್ತೋ ಅಷ್ಟು ಅಂಕಗಳು ಕಡಿಮೆ ಆಗುತ್ತೆ. ಸೊ ನಾನು ಹೇಳಿದ್ನಲ್ಲ ನಿಮಗೆ, ಇದಾದಮೇಲೂ ಕೂಡ ಇಲಾಖೆ ಏನಾದರೂ ನಿಮಗೆ I think ಒಂದು ಗ್ರೇಸ್ ಅಂಕವನ್ನು ಕೊಡ್ತಕ್ಕಂಥದ್ದು ಅವ್ರ ಗಮನಕ್ಕೆ ಬಂತು ಅಂತಂದರೆ ಅವ್ರ ಕಡೆಯಿಂದ ತಪ್ಪಾಗಿ, ಸೊ ಫೈನಲ್ ಏನು ಮಾಡ್ತಾರೆ, ಇಲಾಖೆ ಅಂದರೆ ಒಂದು CAC ಸೆಲ್ಲಿಂದ ಒಂದು ಕಾಪಿಯನ್ನು ಬಿಡುಗಡೆ ಮಾಡಿ, ಸೊ ಅಲ್ಲಿ ತಿದ್ದುಪಡಿ ಪ್ರಕಟಣೆ ಅಂತ ಹೇಳಿ ವಿವರವನ್ನು ನಮೂದು ಮಾಡ್ತಾರೆ. ಸೊ ಆ ರೀತಿ ಮಾಡಿದ್ರೆ ಮಾತ್ರ ನಿಮಗೆ ಅವಕಾಶ ಸಿಗ್ಬೋದು. ಅದು ಮಾಡಲಿಲ್ಲ ಅಂದರೆ ಸೊ ಫೈನಲ್ ಕೀ ಆನ್ಸರ್ಸ್ ಏನಿದೆ ಅದರ ಆಧಾರವಾಗಿ ಇಟ್ಟುಕೊಂಡು ರಿಸಲ್ಟನ್ನು ಡಿಸ್ಕ್ಲೋಸ್ ಮಾಡ್ತಾರೆ. ಅದು ಎಲ್ಲೂ ಕೂಡ ಚೇಂಜಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮಗೆ ಗಮನಕ್ಕೆ ಬರಲಿ. ಸೊ ಇನ್ನು ಉಳಿದಂತೆ ಸರ್ಟಿಫಿಕೇಟ್ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆಯನ್ನು ಕೇಳಿದರು, ಸರ್ ಯಾವಾಗ ಇಶ್ಯೂ ಮಾಡ್ತಾರೆ ಹೇಗೆ ಹೇಗೆ ಅಂತ. ಯೂಶ್ವಲಿ ಎಲ್ಲ ರಿಸಲ್ಟ್ ಬಂದಂಥ ಒಂದು 10 ಡೇಸ್ ಒಳಗಡೆ ಮಾಡಬೇಕು ಅಂತಕ್ಕಂಥದ್ದು ರೂಲ್ ಇರುವಂಥದ್ದು. ಯೂಶ್ವಲಿ ಎಲ್ಲೂ ಲೇಟ್ ಮಾಡಲ್ಲ. ಅದರಿಂದ ಆಚೆಗೆ ಫಲಿತಾಂಶ ಬಿಡುಗಡೆ ಕೂಡ ಆಗೋದು ಲೇಟ್ ಆದರೂ ಕೂಡ ಒಂದು 10 ಡೇಸ್ ಒಳಗಡೆ ಯೂಶ್ವಲಿ ಪ್ರಮಾಣ ಪತ್ರವನ್ನು ಇಲಾಖೆ ವೆಬ್ಸೈಟಲ್ಲಿ ಅವರು ಪ್ರಕಟ ಮಾಡ್ತಾರೆ. ಇಲಾಖೆ ವೆಬ್ಸೈಟ್ ಅಂದರೆ ಒಂದು ಪ್ರತ್ಯೇಕವಾದಂಥ ವೆಬ್ಸೈಟ್ ಲಿಂಕ್ ಬರಲ್ಲ ಅದಕ್ಕೆ. ಸೊ ನೀವು ಹೇಗೆ ರಿಸಲ್ಟನ್ನು ನೋಡಬೇಕಾದ್ರೆ ಒಂದು ವಿಂಡೋ ಓಪನ್ ಆಗಿತ್ತು, ನಿಮ್ಮ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಕೊಟ್ಟು ಲಾಗಿನ್ ಮಾಡಿಕೊಂಡ್ರೆ, ಸೊ ಅದೇ ರೀತಿಯಲ್ಲಾಗಿ ನೀವು ಸರ್ಟಿಫಿಕೇಟ್ನ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಕೊಟ್ಬಿಟ್ಟು ಸಬ್ಮಿಟ್ ಕೊಡ್ತು ಅಂದರೆ ಮೊದಲು ರಿಸಲ್ಟ್ ಡಿಸ್ಕ್ಲೋಸ್ ಆಗುತ್ತೆ. ಅದರ ಕೆಳಗಡೆ ಡೌನ್ಲೋಡ್ your certificate ಅಂತಕ್ಕಂಥ ಮತ್ತೊಂದು ಆಪ್ಷನು ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಆಪ್ಷನ್ ಕ್ಲಿಕ್ ಮಾಡ್ತು ಅಂತಂದರೆ ಎಲಿಜಿಬಲ್ ಆಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳ ಒಂದು ಪ್ರಮಾಣ ಪತ್ರ ಲಭ್ಯ ಆಗುತ್ತೆ. ಸೊ ಆ ರೀತಿಯಲ್ಲಿ ನೀವು ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ರಿಸಲ್ಟ್ ಬಿಟ್ಟಾಗ ಪ್ರಕಟಣೆಯಲ್ಲಿ ಹಲವಾರು ಅಂಶಗಳನ್ನು ಅವರು ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಾಗೆ ಹೇಳಿರ್ತಾರೆ. ಅದೆಲ್ಲ ನಿಮಗೆ ಗೊತ್ತಿದೆ ಅನ್ಕೋತೀನಿ. ಸೊ ಯಾರು ಓದಿಲ್ವೋ ಬೇಕಾದ್ರೆ ತೊಂದರೆ ಇಲ್ಲ. ಎಷ್ಟು ಪ್ರತಿಗಳು ಬೇಕು TETಯ ಪ್ರಮಾಣ ಪತ್ರ ಪಾಸಾಗಿರುವಂಥದ್ದು ನಿಮಗೆ ನಂಬರ್ ಆಫ್ ಕಾಪೀಸ್ ಎಷ್ಟು ಬೇಕು, ಎಷ್ಟಾದರೂ ಕಾಪಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಅವರೇ ಮೆನ್ಷನ್ ಮಾಡಿದ್ರು. ಅಂದರೆ ನಿಮಗೆ ಎಲ್ಲ ಕಾಲಕ್ಕೂ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ತಕ್ಕಂಥ ಲಿಂಕು ವೆಬ್ಸೈಟಲ್ಲಿ ಇರಲ್ಲ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ, ಆಯಿತಾ. ಹಾಗಾಗಿ ದಯಮಾಡಿ ಸೊ ಎಲಿಜಿಬಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಆ ಒಂದು ಲಿಂಕನ್ನು ಬಿಟ್ಟ ತಕ್ಷಣ ನಿಮ್ಮ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ಮ ಗಮನಕ್ಕೆ ಬಂದ ತಕ್ಷಣ ಇಮಿಡಿಯೇಟು ನಾವು ನಮ್ಮೆಲ್ಲ ಚಾನಲ್ಸು ಮತ್ತು ಟೆಲಿಗ್ರಾಮ್ ಚಾನಲ್ಸ್ ಮುಖಾಂತರವಾಗಿ ನಿಮಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತೀವಿ. ಸೊ ಓವರಾಲ್ ಹೇಳೋದಾದರೆ ತುಂಬ ಜನರ ಅಭಿಪ್ರಾಯ ಏನು, ಈ ವರ್ಷದ ಒಂದು TET ಪರೀಕ್ಷೆ ಪ್ರಶ್ನೆಗಳು ಕಠಿಣತೆಯ ಮಟ್ಟ ಅಂದರೆ ಡಿಫಿಕಲ್ಟೀಸ್ ಲೆವೆಲ್ ತುಂಬ ಹೆಚ್ಚಾಗಿತ್ತು. ಒಂದು ಅರ್ಹತಾ ಪರೀಕ್ಷೆಗೆ ಇಷ್ಟೊಂದು ಕಷ್ಟಕರವಾದಂಥ ಪ್ರಶ್ನೆಗಳನ್ನು ಕೇಳೋದು I think ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು ಬಹುತೇಕ ಅಭ್ಯರ್ಥಿಗಳ ಅಭಿಪ್ರಾಯ. So whatever it may be, ಒಂದು ಟರ್ಮ್ ಆಫ್ 2024ರ ಒಂದು TET exam complete ಆಗಿಬಿಟ್ಟಿದೆ. ಈಗ ಏನೇ ಚರ್ಚೆಗಳು ಮಾಡಿದ್ರು ಅದು I think ಯಾವುದೂ ವಾಸ್ತವಕ್ಕೆ ಹತ್ರ ಆಗಲ್ಲ. ಹಾಗಾಗಿ ಮತ್ತೊಂದು TET ಪರೀಕ್ಷೆಯ ಬಗ್ಗೆ ತಲೆ ಕೆಡಿಸ್ಕೊಂಡು ದಯಮಾಡಿ ಯಾರೆಲ್ಲ ತುಂಬ ಬಾರ್ಡ್ರಲ್ಲಿದ್ದು ಎಲಿಜಿಬಿಲಿಟಿಯಿಂದ ದೂರವಾಗಿದ್ದಾರೋ ಅವರು ಇನ್ನೂ ತುಂಬ ಚೆನ್ನಾಗಿ ಓದ್ಕೊಂಡು ಪ್ರಿಪೇರ್ ಆಗಲಿಕ್ಕೆ ನೀವು ಪ್ರಯತ್ನ ಮಾಡಬೇಕಾಗುತ್ತೆ ಅಷ್ಟೇ. ಯಾವಾಗಲೂ ಗೋಲ್ಸು 150ಕ್ಕೆ 150 ತಗೊಳ್ತೀವಿ ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡು ಓದಿ. ಯಾವಾಗ ಏನಾಗುತ್ತೆ, ಇವೆಲ್ಲ ಬಾರ್ಡ್ರಲ್ಲಿ ಫೇಲ್ ಆಗುವಂಥದ್ದು ಇವೆಲ್ಲ I think ನಿಮಗೆ ಇಶ್ಯೂಸ್ ಕ್ರಿಯೇಟ್ ಆಗಲ್ಲ. 100 ಆ್ಯಂಡ್ ಎಬೋವ್ ಕ್ರಾಸ್ ಮಾಡಿಬಿಟ್ರೆ ಪ್ರಾಬ್ಲಮ್ಮೇ ಆಗಲ್ಲ. ಯಾವಾಗಲೂ ಎಲಿಜಿಬಿಲಿಟಿ ಮಾರ್ಕ್ಸ್ಗಿಂತ 10 to 15 marks ಜಾಸ್ತಿ ಇದ್ದಾಗ ಈ ರೀತಿಯ ಯಾವುದೇ ಭಯಗಳು ಕ್ರಿಯೇಟ್ ಆಗಲ್ಲ ಅಥವಾ ಉದ್ಭವ ಆಗಲ್ಲ. ಸೊ ಆ ಒಂದು ರೀತಿಯಲ್ಲಿ ನಿಮ್ಮ ಓದು ಅಥವಾ ನಿಮ್ಮ ಅಧ್ಯಯನ ಆಗಿರಬೇಕು ಆ ಲೆವೆಲಲ್ಲಿ, ಆಯಿತಾ. ಸೊ ಈ ರೀತಿಯಾದಂಥ ಒಂದಷ್ಟು ಎಲ್ಲ ಅಂಶವನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಧನ್ಯವಾದ. ನೋಡೋಣ ನೆಕ್ಸ್ಟು ಏನಾದರೂ ತಿದ್ದುಪಡಿ ಪ್ರಕಟಣೆ ಅಂತಕ್ಕಂಥ ಒಂದು ಕಾಪಿಯನ್ನು ಬಿಟ್ಟು ಅಲ್ಲೇನಾದರೂ ಹೇಳಿದ್ರೆ ಇಂಥ ಒಂದು ಪ್ರಶ್ನೆ ಡಿಲೀಟ್ ಮಾಡಿದ್ದೀವಿ ಅಥವಾ ಇಂಥ ಒಂದು ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಅಂತ ಇಲಾಖೆಯವರು ಹೇಳಿದ್ರೆ ನಿಮಗೆ ಅದು ಪ್ಲಸ್ ಪಾಯಿಂಟ್ ಆಗ್ಬೋದು. ನೋಡೋಣ, ಅದೇನಾದರೂ ಬಂತು ಅಂದರೆ ಇಮಿಡಿಯೇಟ್ ಅದ್ರ ಬಗ್ಗೆಯೂ ಕೂಡ ನಾವು ಒಂದು ವೀಡಿಯೋನ ನಿಮಗೆ ಮಾಡಾಕ್ತೀವಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.